ವಹನಿಕುಲ ತಿಗಳ ಸಮುದಾಯದ ಮಕ್ಕಳನ್ನು ಶೈಕ್ಷಣಿಕವಾಗಿ ಮೇಲೆತ್ತುವ ದೃಷ್ಟಿಯಿಂದ ಈ ಬಾರಿ ಪ್ರತಿಭಾ ಪುರಸ್ಕಾರವನ್ನು ವಿತರಣೆ ಮಾಡಲು ಕಾರ್ಯಕ್ರಮವನ್ನು ರೂಪಿಸಿದ್ದು, ತಾಲೂಕಿನಲ್ಲಿರುವ ಎಲ್ಲ ವಹನಿಕುಲ ತಿಗಳ ಸಮುದಾಯದ ಮುಖಂಡರ ಸಹಕಾರ ಅತ್ಯಗತ್ಯ ಎಂದು ವಹನಿಕುಲ ತಿಗಳ ಸಂಘದ ನಿರ್ದೇಶಕ ರಾಕೇಶ್ ತಿಳಿಸಿದರು. ನಗರದ ತಿಗಳ ಸಮುದಾಯ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರತಿಭಾ ಪುರಸ್ಕಾರವನ್ನು ವಿತರಣೆ ಮಾಡುವುದರ ಮೂಲಕ ಸಮುದಾಯವನ್ನು ಒಗ್ಗೂಡಿಸುವುದು ಹಾಗೂ ಸಮುದಾಯದ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ನೆರವಾಗುವ ಉದ್ದೇಶವನ್ನು ಹೊಂದಿದ್ದು, ಪ್ರತಿಯೊಬ್ಬ ಮುಖಂಡರ ಸಹಕಾರ ನೀಡಬೇಕು ಎಂದು ಮನವಿ ಮಾಡಿದರು.
ಹೊಸಕೋಟೆ ತಾಲೂಕು ವನ್ನಿಕುಲ ತಿಗಳ ಸಂಘದಿಂದ ಆಯೋಜನೆ ಮಾಡಬೇಕಂತಿರುವಂತಹ ಈ ಪ್ರತಿಭಾ ಪುರಸ್ಕಾರಕ್ಕೆ ತಾಲೂಕಿನಲ್ಲಿ ಇರುವಂಥ ಎಲ್ಲ ತಿಗಳ ಸಮಾಜದ ಯುವಕರಿಗೂ ಮತ್ತು ಯುವತಿಯರಿಗೆ ಆಹ್ವಾನ ಕೊಡ್ತಾ, ಯಾರು 75% ಮೇಲೆ ಯಾರು ತೊಗೊಂಡಿದ್ದಾರೆ 10ತಲ್ಲಿ, PUCಯಲ್ಲಿ ಮತ್ತು ಡಿಗ್ರಿ ಹೋಲ್ಡರ್ಸು, ಅವರಿಗೆ ಪ್ರೋತ್ಸಾಹ ಕೊಡೋಕ್ಕೆ ಜಸ್ಟ್ ಎಂಕರೇಜ್ಮೆಂಟ್ ಮಾಡೋಣ. ನಮ್ಮ ತಿಗಳು ಸಂಘ ಸಮಾಜದಲ್ಲಿ ಸ್ವಲ್ಪ ಎಜುಕೇಷನಲ್ಲಿ ಪ್ರಾಮುಖ್ಯತೆ ಕೊಟ್ಟು ಹೈಯರ್ ಎಜುಕೇಷನ್ಸಲ್ಲಿ ಉನ್ನತವಾದ ಅಂಕಗಳು ಮತ್ತು ಒಳ್ಳೆಯ ಒಂದು ಸರ್ಕಾರಿ ಉದ್ಯೋಗಗಳಲ್ಲಿ ಗುರ್ಸ್ಕೊಳ್ಬೇಕು, ಸೇರ್ಕೊಬೇಕು ಅನ್ನೋ ಒಂದು ಉದ್ದೇಶದಿಂದ ಒಂದು ಸಣ್ಣ ಪ್ರಯತ್ನ ಮಾಡೋಣ ನಮ್ಮ ತಾಲೂಕಲ್ಲಿ ಅಂತ ಹೇಳ್ತಾ, ಎಲ್ಲ ನಮ್ಮ ಹಿರಿಯರ ಜನಾಂಗದ ಮುಖಂಡರು ಮತ್ತು ನಾವೆಲ್ಲ ಸೇರಿಕೊಂಡು ಏನು ಒಂದು ಸಂಘಟನೆ ಥರ ಮಾಡ್ಕೊಂಡು ಹೋಗೋಣ ಅಂತೇಳಿ ಡಿಸೈಡ್ ಮಾಡಿ ಇವಾಗ ಅದಕ್ಕೆಲ್ಲನೂ ಪಾಂಪ್ಲೆಟ್ಸು ಮತ್ತು ಅಪ್ಲಿಕೇಶನ್ ಫಾರ್ಮ್ಸ್ ಎಲ್ಲ ರೆಡಿ ಮಾಡಿದ್ದೀವಿ. ಸೋಮವಾರದಿಂದ ಎಲ್ಲ ಊರುಗಳಿಗೆಲ್ಲ ಹೋಗಿ ಮುಖಂಡರ ಜೊತೆ ಹೋಗಿ ಎಲ್ಲರಿಗೂ ಕೊಟ್ಕೊಂಡು ಆ ಅರ್ಜಿಗಳಿಗೆ ನೀವು ಅಪ್ಲೈ ಮಾಡಿ ಅಂತ ಹೇಳ್ತಾ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋಣ ಅಂತೇಳಿ ಮಾತಾಡ್ಕೊಂಡಿದ್ವಿ. ಅದೇ ರೀತಿ ನಮ್ಮ ಏನು ತಿಗಳ ಜನಾಂಗದ ಯಾರು ನಮ್ಮ ತಾಲೂಕಲ್ಲಿ ಯಾರು ಇದ್ದಾರೆ ಅವ್ರದ್ದು ಒಂದು ಸಂಘಟನೆ ಥರ ಆಗುತ್ತೆ. MLA ಅವರ ಒಂದು ನೇತೃತ್ವದಲ್ಲಿ ಒಂದು ದೊಡ್ಡ ಪ್ರೋಗ್ರಾಮ್ ಮಾಡಿ ನಾವು ಮೊನ್ನೆ ಮುನಿಯಪ್ಪಣ್ಣ ಅವ್ರು ಹೇಳ್ದಂಗೆ ಆಗಸ್ಟ್ 30 ಒಳಗಡೆ ಮಾಡಿ ಅವರು ನಮ್ಮ MLA ಅವರ ಮುಖಾಂತರ ಎಲ್ಲರಿಗೂ ಪ್ರತಿಭಾ ಪುರಸ್ಕಾರ ಕೊಟ್ಟು ನಮ್ಮ ಜನಾಂಗನ ಒಂದು ಸಂಘಟನೆಗೂ ವಿಶ್ವಾಸಕ್ಕೂ ತೊಗೊಬೇಕಂತ ಈ ಒಂದು ಕಾರ್ಯವನ್ನು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಇಡೀ ತಾಲೂಕಲ್ಲಿರೋ ಎಲ್ಲ ನಮ್ಮ ಜನಾಂಗ ಸಹಕಾರ ಕೊಟ್ಟು ಈ ಒಂದು ಭಾಗವಹಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಪ್ರತಿಭಾ ಪುರಸ್ಕಾರ ಅಂತ ತಮ್ಮೆಲ್ಲರನ್ನು ಕೇಳ್ಕೊತೀವಿ.